ಕಾಂಗ್ರೆಸ್ ವತಿಯಿಂದ ನಾಳೆ ಬೆಂಗಳೂರಿನಲ್ಲಿ ಮತಕಳ್ಳತನದ ವಿರುದ್ಧ ಹಮ್ಮಿಕೊಂಡಿರುವ ಪಾದಯಾತ್ರೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಚಿವ ಸಂತೋಷ್ ಲಾಡ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಪ್ರಜಾಪ್ರಭುತ್ವ ಉಳಿವಿಗೆ ಪಾದಯಾತ್ರೆ ಅತ್ಯವಶ್ಯಕವಾಗಿದ್ದು ಎಂದು ಸಚಿವ ಸಂತೋಷ್ ಲಾಡ್ ತಿಳಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಪಾರ್ಲಿಮೆಂಟ್ ಅಸೆಂಬ್ಲಿ ಚುನಾವಣೆ ನಂತರ 41 ಲಕ್ಷ ಮತ ಹೆಚ್ಚಾಗ್ತಾ ಇದೆ. ಆದರೆ ಬಿಹಾರ ಚುನಾವಣೆ ಸಮೀಪಿಸುತ್ತಿರುವಾಗ 65 ಲಕ್ಷ ಮತದಾರರ ಹೆಸರು ಪಟ್ಟಿಯಿಂದ ನಾಪತ್ತೆಯಾಗ್ತಾ ಇದೆ. ಬಿಹಾರ್ನಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ವೋಟ್ ಹಾಕಿದ ಮತದಾರರಿಗೆ ಈಗ ಅಸೆಂಬ್ಲಿ ಚುನಾವಣೆಯಲ್ಲಿ ವೋಟ್ ಹಾಕಲು ಅವಕಾಶ ಇಲ್ಲವಾಗಿದೆ ಎಂದರು. ಇನ್ನು ಮಹಾರಾಷ್ಟ್ರದಲ್ಲಿ 6 ತಿಂಗಳ ಅವಧಿಯಲ್ಲಿ 41 ಲಕ್ಷ ಮತದಾರರ ಸಂಖ್ಯೆ ಹೆಚ್ಚಾಗ್ತದೆ. ದೇಶದ ಪ್ರಧಾನಿ ಕಳೆದ 11 ವರ್ಷಗಳಿಂದ ಬರೀ ಚುನಾವಣಾ ಪ್ರಚಾರದಲ್ಲೇ ಕಾಲ ಕಳೆದಿದ್ದಾರೆ. ಬಿಹಾರ್ಗೆ ಪದೇ ಪದೇ ಭೇಟಿ ನೀಡುತ್ತಿರುವ ಪ್ರಧಾನಿ ಮಣಿಪುರಕ್ಕೆ ಈ ತನಕ ಹೋಗಿಲ್ಲ ಯಾಕೆ ಎಂದು ಪ್ರಶ್ನಿಸಿದರು.
ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ದೇಶದ ಜನತೆಗೆ ಅರ್ಥ ಆಗಬೇಕು, ಅಥವಾ BJP ಯುವ ನಾಯಕರಲ್ಲಿ ನಾನು ಕೇಳ್ಕೊಳ್ತೀನಿ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಹಾರಾಷ್ಟ್ರನಲ್ಲಿ ಚುನಾವಣೆ ನಡೀತತೆ, ಪಾರ್ಲಿಮೆಂಟಿಗೆ ಅಸೆಂಬ್ಲಿ ಆದ ನಂತರ ಅಲ್ಲಿ ಪಾರ್ಲಿಮೆಂಟ್ ಆದ ತಕ್ಷಣ ಅಸೆಂಬ್ಲಿ ಆಗ್ತಕ್ಕಂಥ ಸಂದರ್ಭದಲ್ಲಿ 41 ಲಕ್ಷ ಓಟ್ ಜಾಸ್ತಿ ಆಗ್ತವೆ. ಒಂದೇ ಒಂದು 6 ತಿಂಗಳ ವ್ಯತ್ಯಾಸದಲ್ಲಿ 41 ಲಕ್ಷ ಓಟ್ ಅಲ್ಲಿ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಫಡ್ನವೀಸ್ ಸಾಹೇಬ್ರೇನಿಗೆ ಮುಖ್ಯಮಂತ್ರಿ ಇದ್ದಾರೆ, ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 29,000 ಓಟ್ ಜಾಸ್ತಿ ಆಗ್ತಾ ಇದೆ. ಇದು ಅರ್ಥ ಮಾಡ್ಕೋಬೇಕಾ ಬೇಡ? ಅಂದರೆ ಯಾವ ಲೆಕ್ಕಕ್ಕೆ ಈ ದೇಶ ಹೋಗ್ತಾ ಇದೆ ಯೋಚನೆ ಮಾಡಿ ನೋಡಿ ನೀವು. On what basis you have increase 41 lakh votes in only span of 6 months? 6 ತಿಂಗಳ ಅವಧಿಯಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ 41 ಲಕ್ಷ ಓಟ್ ಜಾಸ್ತಿ ಆಗುತ್ತೆ. ಏನು ಅರ್ಥ ಅಂದರೆ ಮೋಸ ಆಗಿದೆ, ರಿಗ್ ಮಾಡಿದ್ದಾರೆ, ಅದು ಬಿಡಿ. ಈಗ ಬಿಹಾರ್ನಲ್ಲಿ ಚುನಾವಣೆ ನಡೀತಾ ಇದೆ, ಪಾರ್ಲಿಮೆಂಟ್ ಚುನಾವಣೆ ಆಯಿತು. ಪಾರ್ಲಿಮೆಂಟ್ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ 65 ಲಕ್ಷ ಓಟ್ ಡಿಲೀಟ್ ಆಗ್ತದೆ, 65 lakh vote delete. ಯಾರು ಪಾರ್ಲಿಮೆಂಟ್ನಲ್ಲಿ ಓಟ್ ಹಾಕಿದ್ದಾರೆ ಅವರಿಗೆ 65 ಲಕ್ಷ ಓಟ್ ಈಗ ಹಾಕಲ್ಲ ಬಿಹಾರ್ನಲ್ಲಿ. BJP ಯುವ ಮುಖಂಡರಲ್ಲಿ ನಾಯಕರಲ್ಲಿ ಕೇಳ್ತಕ್ಕಂಥದ್ದು ಇದು ಈ ರೀತಿ ದೇಶ ನಡಿಬೇಕಾ? ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಇರ್ಬೋದು ವ್ಯತ್ಯಾಸಗಳು ಇರ್ಬೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಿಫರೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಐಡಿಯಾಲಜಿಕಲ್ ಡಿಫರೆನ್ಸ್ ಇರ್ಬೋದು. ಇದೇನ್ರಿ ಇದು? ಓಟ್ಗಳೇ ಕಿತ್ಕೊಂಡು ಹೋಗಿ ಗೆಲ್ತಕ್ಕಂಥ ವ್ಯವಸ್ಥೆ ಬೇಕಾ? ಪ್ರಧಾನಮಂತ್ರಿಯವರು 11 ವರ್ಷ ನೀವು ಇಷ್ಟೆಲ್ಲ ಪಾಪ್ಯುಲರ್ ಇದ್ದು ಬರೇ ಬೆಳಗ್ಗಿಲಿಂದ ಸಾಯಂಕಾಲ ಬರೇ ಚುನಾವಣೆ ಬಿಟ್ಟರೆ ಬೇರೆ ಮಾಡ್ತಾ ಇದ್ದಾರೆ ಈ ದೇಶದ ಪ್ರಧಾನಮಂತ್ರಿಗಳು. ಈ ದೇಶದ ಪ್ರಧಾನಮಂತ್ರಿಗಳು ಕಳೆದ 11 ವರ್ಷಗಳಿಂದ ಒಂದು ಸಲ ಪಾರ್ಲಿಮೆಂಟ್ ಎಲೆಕ್ಷನ್ ಗೆದ್ದ ಮೇಲೆ ಎಲ್ಲ ಸ್ಟೇಟ್ ಎಲೆಕ್ಷನ್ಗಳಿಗೆ ಹೋಗೋದು, ಇವರೇ ಭಾಷಣ ಮಾಡೋದು, 24 ತಾಸು ಇವ್ರದೇ ಭಾಷಣ. ಪೆಲ್ಗಾಮ್ ಇನ್ಸಿಡೆಂಟ್ ಆಗಿದೆ, ನೀವು ನೋಡ್ಕೊಳ್ಬೇಕಿದ್ರೆ. ಪೆಲ್ಗಾಮ್ ಇನ್ಸಿಡೆಂಟ್ ಆದಾಗ್ಲಿಂದ ಇಲ್ಲಿವರೆಗೆ ಎಷ್ಟು ಸಲ ಬಿಹಾರಿಗೆ ಹೋಗಿದ್ದಾರೆ ನೀವು ನೋಡಿ. ಯಾಕಿನ್ನ ಒಂದು ಸಲ ಕೂಡ ಮಣಿಪುರ ಹೋಗಿಲ್ಲ? ಇವೆಲ್ಲ ಚರ್ಚೆ ಆಗ್ಬೇಕು. ಅದಕ್ಕಾಗಿ ರಾಹುಲ್ ಗಾಂಧಿ ಅವರು ಬರ್ತಿರ್ತಕ್ಕಂಥದ್ದು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೆಲ್ಲಬೇಕಾಗಿದ್ರೆ ಓಟನ್ನ ರಿಗ್ ಮಾಡ್ತಕ್ಕಂಥದ್ದು, ಈ ವೋಟರ್ ಲಿಸ್ಟ್ನ ಡಿಲೀಟ್ ಮಾಡ್ತಕ್ಕಂಥದ್ದು ಏನು ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೀವಿ.
ಡಿಲಿಷನ್ಸು, ಅಡಿಷನ್ಸು ಈ ಥರದ್ದೆಲ್ಲ ಮಾಡೋಂಥ ಸರಿನಾ ಅಥವಾ ತಪ್ಪಾ ಅಂತ?
ಅಲ್ಲ, ಮಾಡ್ಲಿ ರೀ. 65 ಲಕ್ಷ ಪರಿಷ್ಕರಣೆ ಆಗುತ್ತಾ? ಪ್ರತಿ ಎಲೆಕ್ಷನ್ ಬಂದಾಗ ಇದು ಕಾಮನ್ ಅಲ್ಲ. ಪ್ರತಿ ಎಲೆಕ್ಷನ್ ಬಂದು ಸಿಟಿಸನ್ಶಿಪ್ ಹೆಂಗೆ, ಏನು, ಯಾವ ಬೇಸಸ್, ಯಾವ ಡಾಕ್ಯುಮೆಂಟ್ಸ್ಗಳ ಮೇಲೆ? How are you going to prove your citizenship? ಮಾ ಏನಂದ್ರೆ ಹುಡುಕ್ಬೇಕು, ಯಾರು ಕಾಂಗ್ರೆಸ್ ಪರ ಮತ ಚಲಾಯಿಸ್ತಾರೆ. ಯಾಕಂದ್ರೆ ಮೊದಲೇ ಫೋನ್ ಮಾಡಿ ಕೇಳ್ಕೊಂಡ್ಬಿಟ್ಟಿರ್ತಾರೆ. ಅಂಥವ್ರ ಮನೆಗಳಿಗೆ ಹೋಗೋದು, ಓಟ್ಗಳು. 65 ಲಕ್ಷ ಓಟ್ ತೆಗಿಯಕ್ಕೆ ಸಾಧ್ಯತೆ ಐತೇನ್ರಿ? ಪಾರ್ಲಿಮೆಂಟ್ ಚುನಾವಣೆಗೆ, ಅಸೆಂಬ್ಲಿ ಚುನಾವಣೆಗೆ ಎಷ್ಟಿದೆ ಬಿಹಾರ್ನ ಡಿಫರೆನ್ಸ್? ಒಂದು ವರ್ಷ ಆಗಿಲ್ಲ, ಒಂದು ವರ್ಷ ಒಳಗೆ 65 ಲಕ್ಷ ಓಟು. ಅಲ್ಲಿ ಮಹಾರಾಷ್ಟ್ರದಲ್ಲಿ 41 ಲಕ್ಷ ಓಟ್ ಆ್ಯಡ್ ಆಗುತ್ತೆ 6 ತಿಂಗಳಲ್ಲಿ.
ಸರ್, ಈ ವಿಚಾರಕ್ಕಾಗಲೇ ಸುಪ್ರೀಂ ಕೋರ್ಟ್
ಕ್ಯಾನ್ವಸ್ ಮಾಡಕ್ಕೆ 41 ಲಕ್ಷ ಓಟ್ ಜಾಸ್ತಿ ಆಗ್ಬಿಡ್ಬೋದು ಒಂದು ಅಸೆಂಬ್ಲಿಲಿ. 6 ತಿಂಗಳಕ್ಕೆ 41 ಲಕ್ಷ ಓಟ್ ಅಂತಂದ್ರೆ 5 ವರ್ಷಕ್ಕೆ ಎಷ್ಟು ಓಟ್ ಜಾಸ್ತಿ ಆಗ್ಬೇಕು? ಏನಮ್ಮ, 6 ಮಂತ್ಸ್ನಲ್ಲಿ 41 ಲ್ಯಾಕ್ಸ್ ಓಟ್ ಜಾಸ್ತಿ ಆಯಿತು. So in span of 5 years ಎಷ್ಟಾಗಬೇಕು? 2.5 ಕೋಟಿ, 3 ಕೋಟಿ ಓಟ್ಗಳು ಜಾಸ್ತಿ ಆಗ್ಬಿಡ್ತಾವೆ ಒಂದೊಂದು ಟೈಮಿಗೆ. 5 ವರ್ಷ ಅವಧಿಯಲ್ಲಿ 2.5 ಕೋಟಿ, 3 ಕೋಟಿ ಓಟ್ ಜಾಸ್ತಿ ಆಗ್ಬೇಕು ಇವ್ರ ಲೆಕ್ಕ ನೋಡಿದ್ರೆ. ಈಗ 65 ಲಕ್ಷ ಓಟ್ ತೆಗ್ದಾರೆ ಅಲ್ಲ, ಈಗ 65 ಲಕ್ಷ ಓಟ್ ತೆಗ್ದಿದ್ದಾರೆ. ಏನು ಕಾರಣ ಏನು?
ಓಕೆ, ನಿಮ್ಮ ಕಂಟೆನ್ಷನ್ ಸರ್, ಚುನಾವಣಾ ಆಯೋಗ ಯಾವ ಥರ ಕೆಲಸ ಮಾಡಬೇಕು ಅಂತ ನೀವು ಹೇಳ್ತೀರಾ?
ಅಲ್ರಿ, ಬರೀ ಮೋಸ ಅಲ್ಲಿಂದ ಮಾಡಿ ಗೆಲ್ಲಂಗಿದ್ರೆ ಪ್ರಧಾನಮಂತ್ರಿ ಸಾಹೇಬರು ಹೋಗಿ ಉದ್ಘಾಟನೆ ಮಾಡಿರ್ತಕ್ಕಂಥ ಬ್ರಿಡ್ಜ್ಗಳು ಬೀಳ್ತಾ ಇದಾವೆ. ಏನ್ರಿ ಮಾತನಾಡ್ತಿದ್ದೀರಿ? ಏನ್ ಬರೀ ಗೆದ್ಬಿಟ್ರೆ ಗ್ರೇಟಾ ಈ ದೇಶದಲ್ಲಿ? ಏನ್ what is your achievement? ಏನ್ ಪರ್ ಕ್ಯಾಪಿಟಲ್ ಇನ್ಕಮ್ ಏನಿದೆ ಬಿಹಾರ್ನಲ್ಲಿ? What is your per capital income in Bihar? 20 ವರ್ಷದಿಂದ ನೀವೇ ಆಡಳಿತ ಮಾಡ್ತಾ ಇದ್ದೀರಲ್ಲ, ಏನಾಗಿದೆ ಪರ್ ಕ್ಯಾಪಿಟಲ್ ಇನ್ಕಮ್? ಅದೇ ತಾನೇ ಲಾಸ್ಟಿಗೆ ಬರೋದು. ಇದೆಲ್ಲ ಬಿಟ್ಬಿಡ್ರಿ ಓಲಿ, ಹಿಂದೂ ಮುಸ್ಲಿಮು ಪಾಕಿಸ್ತಾನ ಎಲ್ಲ ಬಿಟ್ಬಿಡಿ, ಲಾಸ್ಟಿಗೆ ಏನು ಬರುತ್ತೆ? ಆಯ್ತು, ಬಿಹಾರ್ನಲ್ಲಿ ನೀವು ಇಷ್ಟು ವರ್ಷ ಆಡಳಿತ ಮಾಡಿದ್ರಿ 20 ವರ್ಷದಿಂದ, what is your per capital income ಏನಿದೆ ಇವತ್ತು? ಒಬ್ಬ ಮನುಷ್ಯ ಕೂಲಿ ಮಾಡ್ತಕ್ಕಂಥ ಮನುಷ್ಯನ ಆದಾಯ ಏನು, ಅದ್ರ ಬಗ್ಗೆ ಮಾತಾಡ್ತೀರಾ? ನೀವು ತಾನೇ ಅಧಿಕಾರದಲ್ಲಿರೋದು. ನೀವು ಮತ್ತೆ ನಮ್ಮ ಜನ ಈ ದೇಶ ಬಿಟ್ಟು ಯಾಕೆ ಹೋಗ್ತಾ ಇದಾರೆ? ಇದ್ರ ಬಗ್ಗೆ ಚರ್ಚೆ ಬೇಡ.